ನಮಸ್ಕಾರ. ಅಪ್ಪು ಸಾವನ್ನಪ್ಪುವ ಮುನ್ನ ರಮಣರಾವ್ ಕ್ಲಿನಿಕ್ನಲ್ಲಿ ಏನಾಯ್ತು? ಪುನೀತ್ಗೆ ಆ ಕ್ಲಿನಿಕ್ನಲ್ಲಿ ಯಾವೆಲ್ಲ ಟ್ರೀಟ್ಮೆಂಟ್ ಕೊಟ್ರು? ಅಭಿಮಾನಿಗಳ ಆರೋಪಕ್ಕೆ ಡಾಕ್ಟರ್ ಹೇಳಿದ್ದೇನು ಗೊತ್ತಾ? ವಿಕ್ರಮ್ ಆಸ್ಪತ್ರೆಗೆ ರೆಫರ್ ಮಾಡಿದ್ರ ಬಗ್ಗೆ ರಾವ್ ಕೊಟ್ಟ ಸ್ಪಷ್ಟನೆ ಏನು? ಪುನೀತ್ ಆಸ್ಪತ್ರೆಗೆ ಬಂದಾಗ ಯಾವ ರೀತಿ ಇದ್ರು? ಇದುವೇ ಈ ಹೊತ್ತಿನ Focus18 Appu ಸಾವಿಗೂ ಮುನ್ನ.
ಅಪ್ಪು ಸಾವನ್ನಪ್ಪುವ ಮುನ್ನ ರಮಣರಾವ್ ಕ್ಲಿನಿಕ್ನಲ್ಲಿ ಏನಾಯ್ತು? ಪುನೀತ್ಗೆ ಆ ಕ್ಲಿನಿಕ್ನಲ್ಲಿ ಯಾವೆಲ್ಲ ಟ್ರೀಟ್ಮೆಂಟ್ ಕೊಟ್ರು? ಅಭಿಮಾನಿಗಳ ಆರೋಪಕ್ಕೆ ಡಾಕ್ಟರ್ ಹೇಳಿದ್ದೇನು ಗೊತ್ತಾ? ದೊಡ್ಮನೆ ಹೃದಯವಂತ ಅಭಿಮಾನಿಗಳ ಪ್ರೀತಿಯ ಅಪ್ಪು ಅಗಲಿ ವಾರವೇ ಕಳೆದ್ರೂ ಇನ್ನೂ ಅವರ ಅಗಲಿಕೆಯ ನೋವು ಮಾತ್ರ ಕಾಡ್ತಾನೆ ಇದೆ. ಅಪಾರ ಅಭಿಮಾನಿಗಳಿಗೆ ನೋವು ನೀಡಿ ಕನ್ನಡಿಗರಿಗೆ ಬಾಡಿದ ಬೆಟ್ಟದ ಹೂ ಬಿಟ್ಟು ಪುನೀತ್ ಭಾರತ ಲೋಕಕ್ಕೆ ಮರಳಿದ್ದಾರೆ. ಅರಸು ನಿಧನ ಅಭಿಮಾನಿಗಳನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಇವತ್ತಿಗೂ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಅಪ್ಪು ಸಮಾಧಿಗೆ ಭೇಟಿ ಕೊಟ್ಟು ಶ್ರದ್ಧಾಂಜಲಿ ಸಲ್ಲಿಸುತ್ತಿದ್ದಾರೆ. Puneeth Rajkumar ನಿಧನದಿಂದ ಇಡೀ ರಾಜ್ಯಕ್ಕೆ ಒಂದು ರೀತಿ ಸೂತಕದ ಛಾಯೆ ಆವರಿಸಿದೆ. ಇನ್ನು ಯುವರತ್ನನ ಸಾವಿನ ಬೆನ್ನಲ್ಲೇ ಅವರ ಸಾವಿನ ಬಗ್ಗೆ ಚರ್ಚೆಗಳು, ಅನುಮಾನಗಳು ಎದ್ದಿವೆ. ರಾಜರತ್ನನ ಸಾವಿಗೆ ಕಾರಣ ಏನು ಅಂತ ಸಾರ್ವಜನಿಕ ವಲಯದಲ್ಲಿ ಜೋರಾಗಿ ಚರ್ಚೆಗಳು ನಡೀತಿವೆ. ಮೌರ್ಯನ ಸಾವಿನ ಬಗ್ಗೆ ದಟ್ಟವಾಗಿ ಚರ್ಚೆ ನಡೀತಾ ಇದೆ. ಸಾರ್ವಜನಿಕ ವಲಯದಲ್ಲಿ ವಿಶೇಷವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ವಿರೋಧದ ಚರ್ಚೆ ಜೋರಾಗಿ ನಡೀತಿದೆ.
ಅಲ್ಲದೆ ರಾಜ್ ಫ್ಯಾಮಿಲಿ ಡಾಕ್ಟರ್ ರಮಣರಾವ್ ಅವರದ್ದೇ ತಪ್ಪು ಅನ್ನೋ ಸುದ್ದಿ ಹಬ್ಬಿತು. ಅದು ಎಷ್ಟರ ಮಟ್ಟಿಗೆ ಅಭಿಮಾನಿಗಳಲ್ಲಿ ಆಕ್ರೋಶ ಮನೆ ಮಾಡಿದೆ ಅಂದ್ರೆ ಅಪ್ಪು ಅಭಿಮಾನಿಗಳು ವೈದ್ಯರ ವಿರುದ್ಧ ಪೊಲೀಸರಿಗೆ ದೂರು ಕೂಡ ಕೊಟ್ಟಿದ್ದಾರೆ. ಅಪ್ಪು ಅಂತಹ ರತ್ನವನ್ನ ಕಳೆದುಕೊಂಡಿದ್ದೇವೆ. ಕೋಟ್ಯಾಂತರ ಅಭಿಮಾನಿಗಳ ಪಾಲಿನ ರಾಜರತ್ನನಿಗೆ ಸರಿಯಾದ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ದೊರಕಿದ್ದಿದ್ರೆ ಅವರು ಬದುಕುತ್ತಿದ್ರು. ರಮಣರಾವ್ ಅವರ ಬೇಜವಾಬ್ದಾರಿಯಿಂದಲೇ ಪುನೀತ್ರನ್ನ ಕಳೆದುಕೊಂಡಿದ್ದೇವೆ ಅಂತ ಅವರ ಅಭಿಮಾನಿಗಳು ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಅಪ್ಪು ಅಭಿಮಾನಿಗಳ ಸಂಘ ರಮಣರಾವ್ ವಿರುದ್ಧ ಪ್ರತಿಭಟನೆ ಕೂಡ ಮಾಡಿದ್ರು. ಆಕಾಶನ ಅಗಲುವಿಕೆಗೆ ಪೃಥ್ವಿಯಲ್ಲಿ ಸೂತಕದ ಛಾಯೆ ಮನೆ ಮಾಡಿದೆ. ಅಪ್ಪು ಭೌತಿಕವಾಗಿ ನಮ್ಮನ್ನ ಅಗಲಿರಬಹುದು, ಆದರೆ ಅವರು ನಮ್ಮ ಹೃದಯದಲ್ಲಿ ಯಾವಾಗಲೂ ಅಮರವಾಗಿರ್ತಾರೆ. ಅವರ ಸಿನಿಮಾಗಳ ಮೂಲಕ, ಅವರ ಜೀವನ ಶೈಲಿಯ ಮೂಲಕ ಬೆಟ್ಟದ ಹೂ ಎಂದೂ ಬಾಡೋದಿಲ್ಲ. ಅಪ್ಪು ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡಿರಬಹುದು, ಬಾಕ್ಸ್ ಆಫೀಸ್ಗೆ ಹಲವಾರು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಆದರೆ ಇವೆಲ್ಲವನ್ನೂ ಮೀರಿ ಇವತ್ತು ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಅರಸನ ಸ್ಥಾನ ಪಡೆದಿದ್ದಾರೆ. ಇವತ್ತಿಗೂ ಕಂಠೀರವ ಸ್ಟುಡಿಯೋಗೆ ಸಾವಿರಾರು ಅಭಿಮಾನಿಗಳು ಹರಿದು ಬರ್ತಿದ್ದಾರೆ. ಅಪ್ಪು ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ದಕ್ಷಿಣ ಭಾರತ ಚಿತ್ರರಂಗದ ದಿಗ್ಗಜರು ಅವರ ನಿವಾಸಕ್ಕೆ ಭೇಟಿ ನೀಡುತ್ತಿದ್ದಾರೆ.
ಅನ್ನೋ ಆರೋಪ ಕೇಳಿ ಬಂದಿದೆ. ಅಪ್ಪುಗೆ ಉಸಿರಾಟದ ಸಮಸ್ಯೆಗೆ ಮಾತ್ರೆ ಯಾಕೆ ಕೊಟ್ಟಿಲ್ಲ? ಪ್ರಾಥಮಿಕ ಚಿಕಿತ್ಸೆ ನೀಡಿದ ಡಾಕ್ಟರ್ ರಮಣರಾವ್ ಅಪ್ಪುಗೆ ಸರಿಯಾಗಿ ಮಾತ್ರೆ ಕೊಡಬೇಕಿತ್ತು. ಉಸಿರಾಟದ ಸಮಸ್ಯೆಗೆ ಸಂಬಂಧಿಸಿದ ಟ್ಯಾಬ್ಲೆಟ್ ಕೊಡಬೇಕಿತ್ತು. ಆದ್ರೆ ಆ ಟ್ಯಾಬ್ಲೆಟ್ನ ಯಾಕೆ ಕೊಟ್ಟಿಲ್ಲ ಅನ್ನೋ ಬಗ್ಗೆ ಚರ್ಚೆ ನಡೀತಾ ಇದೆ. ಕ್ಲಿನಿಕ್ನಲ್ಲಿ ಆಂಬ್ಯುಲೆನ್ಸ್ ಯಾಕಿರ್ಲಿಲ್ಲ? ಆಂಬ್ಯುಲೆನ್ಸ್ ಬರೋವರೆಗೂ ಯಾಕೆ ಕಾಯೋಕ್ಕಾಗಿಲ್ಲ? ಅಪ್ಪು ವಿಕ್ರಮ್ ಆಸ್ಪತ್ರೆಗೆ ಹೋಗುವಾಗ ಡಾಕ್ಟರ್ ಆಗಿ ನೀವು ಅವರ ಜೊತೆ ಹೋಗ್ಬೇಕಿತ್ತು. ಆದ್ರೆ ರಾವ್ ಯಾಕೆ ಹೋಗಿರ್ಲಿಲ್ಲ ಅನ್ನೋ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅವತ್ತು ಶುಕ್ರವಾರ ಅಕ್ಟೋಬರ್ 29 ಪುನೀತ್ ಎಂದಿನಂತೆಯೇ ಜಿಮ್ನಲ್ಲಿ ವರ್ಕೌಟ್ ಮಾಡಿದ್ರು. ಅವತ್ತು ಸ್ವಲ್ಪ ಎಕ್ಸ್ಟ್ರಾ ಬಾಕ್ಸಿಂಗ್ ಮಾಡಿದ್ರಂತೆ. ಅಪ್ಪುಗೆ ಸ್ವಲ್ಪ ಸುಸ್ತಾದಂತೆ ಆಗಿದೆ, ಬಾಡಿ ಸ್ಟ್ರೈನ್ ಆಗಿದೆ, ಬೆವರುತ್ತಾ ಇದ್ರಂತೆ. ಹಾಗಾಗಿ ತಮ್ಮ ಫ್ಯಾಮಿಲಿ ಡಾಕ್ಟರ್ ಬಳಿ ಹೋಗೋಕೆ ತಯಾರಾದ್ರು. ಬೆಳಗ್ಗೆ ಸುಮಾರು 11:05 ಪುನೀತ್ ಹಾಗೂ ಅಶ್ವಿನಿ ಇಬ್ರು ತಮ್ಮ ಸದಾಶಿವನಗರದ ನಿವಾಸದಿಂದ ಡಾಕ್ಟರ್ ರಮಣರಾವ್ ಕ್ಲಿನಿಕ್ಗೆ ಹೋಗಿದ್ರು. ಅಪ್ಪು ನಿವಾಸದಿಂದ ರಮಣರಾವ್ ಕ್ಲಿನಿಕ್ ಒಂದು 10 ನಿಮಿಷ ದೂರದಲ್ಲಿದೆ. ಅಪ್ಪು ಆಸ್ಪತ್ರೆಗೆ ಬಂದಾಗ ಯಾವ ರೀತಿ ಇದ್ರು, ಅವರಿಗೆ ಯಾವ ರೀತಿ ಚಿಕಿತ್ಸೆ ನೀಡಲಾಯಿತು ಅನ್ನೋದನ್ನ ಡಾಕ್ಟರ್ ರಮಣರಾವ್ ಹೇಳಿದ್ದಾರೆ ನೋಡಿ.
ವಿಕ್ರಮ್ ಹಾಸ್ಪಿಟ್ಲಿಗೆ ಯಾಕೆ ರೆಫರ್ ಮಾಡಿದ್ದು, ಅಥವಾ ಅಷ್ಟು ಸೀರಿಯಸ್ ಇದ್ದರೆ ಅವರೇ ಮೆಡಿಸಿನ್ಸ್ ಅವೆಲ್ಲ ಕೊಡ್ಬೋದಾಗಿತ್ತಲ್ಲ ಅಂತ ಒಂದು ಆರೋಪ ಸರ್.
ಸರ್, ಇದಕ್ಕೆ ಪ್ರೋಟೋಕಾಲ್ ಪ್ರಕಾರ ಈ ಥರ ಇನ್ಸ್ಟೆಂಟಲ್ಲಿ ನಾವು ಏನು ಕೊಡಬೇಕು, ನಾವಿಲ್ಲಿ ತಕ್ಷಣ ಕೊಟ್ಟಿದ್ದೀವಿ. ಅದಕ್ಕೆ ಮೀರಿ ಇಲ್ಲಿ ಏನು ಫೆಸಿಲಿಟಿ ಇನ್ನೇನಾದರೂ ಆದರೆ ಇಲ್ಲಿ ಏನು ಮಾಡೋಕ್ಕಿಲ್ಲ. ಸೊ ನಾವು ತಕ್ಷಣ ಹಾಸ್ಪಿಟ್ಲ್ ಹೈಯರ್ ಸೆಂಟರ್ಗೆ ಪೇಷಂಟ್ನ ಶಿಫ್ಟ್ ಮಾಡಲೇಬೇಕು. ಆ್ಯಂಡ್ ನಾನು ಅವರಿಗೆ ಕೊಡುವಂಥ ಫಸ್ಟ್ ಪ್ರೋಟೋಕಾಲ್ ಮೆಡಿಸಿನ್ಸ್ ಕೊಟ್ಟು ಅಪ್ಪುನ ನಡೆಸಲಿಲ್ಲ. ನಾವು ಸಹಾಯ ಮಾಡಿ ಎತ್ಕೊಂಡು ಹೋಗಿ ಅವ್ರ ಕಾರಲ್ಲಿ ಒಂದು ನಿಮಿಷ, ಇವೆಲ್ಲ ನಿಮಿಷ ನಿಮಿಷ ಅಷ್ಟೇ, ಇಲ್ಲಿ ಯಾವ ಥರದ್ದು ತಡ ಇರಲಿಲ್ಲ. ಯಾಕೆ ವಿಕ್ರಮ್ ಹಾಸ್ಪಿಟಲ್ ಅಂತ ತುಂಬ ಜನ ಕೇಳ್ತಾಯಿದ್ರು. ವಿಕ್ರಮ್ ಹಾಸ್ಪಿಟಲ್, ರಾಮಯ್ಯ ಹಾಸ್ಪಿಟ್ಲ್ ಎಲ್ಲ ತುಂಬ ಒಳ್ಳೆಯ ಹಾಸ್ಪಿಟ್ಲ್ಗಳು. ವಿಕ್ರಮ್ ಹಾಸ್ಪಿಟ್ಲಲ್ಲಿ ನಮ್ಮ ಡಾಕ್ಟ್ರ್ ಇದ್ದಾರೆ, ಡಾಕ್ಟರ್ ರಂಗನಾಯಕ್ ಇದ್ದಾರೆ. 35 ವರ್ಷಗಳಿಂದ ಅವರು ನಮ್ಮ ರಾಜ್ ಫ್ಯಾಮಿಲಿನಲ್ಲಿ ಎಲ್ಲ ಕಾರ್ಡಿಯಕ್ ಪ್ರಾಬ್ಲಮ್ಸ್ ಅವರೇ ನೋಡ್ತಾ ಇದ್ದಾರೆ. ಅವರಿಗೆಲ್ಲ ಹಿಸ್ಟ್ರಿ ತುಂಬ ಚೆನ್ನಾಗಿ ಗೊತ್ತಿದೆ. ಅವರಿಗಿಂತ ಬೆಸ್ಟ್ ಹ್ಯಾಂಡ್ಸ್ ನಮಗೆ ಬೆಂಗಳೂರಲ್ಲಿಲ್ಲ. ನನ್ನ ಅಪ್ಪುಗೆ ನಾನು ಬೆಸ್ಟು ಕೇರ್ ಕೊಡೋ ಅಂಥ ಇದರಲ್ಲಿ ಅವ್ರನ್ನ ಇಲ್ಲಿಂದ ವಿಕ್ರಮ್ ಹಾಸ್ಪಿಟಲ್ ಕಳಿಸಿರೋದು.
ಅವತ್ತು ಆಂಬುಲೆನ್ಸ್ನಲ್ಲಿ ಕಳಿಸ್ಬೋದಾಯಿತು, ಹಾರ್ಟ್ ಪೇಷಂಟ್ ಇರುವಂಥವ್ರನ್ನ ಆ ಥರ ಇದ್ದ ಸಂದರ್ಭದಲ್ಲಿ ಯಾಕೆ ಕಾರಲ್ಲಿ ಕಳಿಸಿದ್ರು, ಅವ್ರ ಕಾರಲ್ಲೇ ಯಾಕೆ ಕಳಿಸಿದ್ರು ಅನ್ನೋದು ಆರೋಪ.
ಸರಿ, ಅಪ್ಪು ಕಳಿಸಿದಾಗ ಚೆನ್ನಾಗಿದ್ದ, ಬ್ರೀತಿಂಗು ಆಮೇಲೆ ಪಲ್ಸು ಇವೆಲ್ಲ ಕರೆಕ್ಟಾಗಿತ್ತು. ಆಮೇಲೆ ಆ್ಯಂಬ್ಯುಲೆನ್ಸ್ ಯಾಕೆ ಕರೀಲಿಲ್ಲ ಅಂದರೆ ಅದೆಲ್ಲ ನಾವು ತಕ್ಷಣ ತಕ್ಷಣ ಯೋಚನೆ ಮಾಡೇ ಈ ಕೆಲಸ ಮಾಡಿರೋದು.
ವಿಕ್ರಮ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದೇಕೆ ರಮಣ್ ರಾವ್? ಬೆಸ್ಟ್ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಹೀಗೆ ಮಾಡಿದ್ರ ರಾವ್? ಅಭಿಮಾನಿಗಳ ವಲಯದಲ್ಲಿ ಈ ಪ್ರಶ್ನೆ ತುಂಬಾನೇ ಕೇಳಿ ಬರ್ತಿದೆ. ರಮಣ್ ರಾವ್ ಕ್ಲಿನಿಕ್ಗೆ ಹತ್ತಿರದಲ್ಲೇ MS Ramaiah ಆಸ್ಪತ್ರೆ ಇದೆ. ಆದರೂ ವಿಕ್ರಮ್ ಆಸ್ಪತ್ರೆಯನ್ನ ರೆಫರ್ ಮಾಡಿದ್ದೇಕೆ? ಜೀವ ಉಳಿಯೋದು ಮೊದಲು ಮುಖ್ಯ ಆಗಿತ್ತು. ಯಾವ ಆಸ್ಪತ್ರೆ ಆದ್ರೆ ಏನಾಗುತ್ತೆ ಅಂತ ಅಭಿಮಾನಿಗಳು, ನೆಟ್ಟಿಗರು ಪ್ರಶ್ನಿಸುತ್ತಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿದ ಡಾಕ್ಟರ್ ರಮಣರಾವ್, ವಿಕ್ರಮ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಂಗನಾಯಕ್ ಇದ್ದಾರೆ. ಕಳೆದ 35 ವರ್ಷಗಳಿಂದ ಡಾಕ್ಟರ್ ರಾಜ್ ಕುಟುಂಬದ ಕಾರ್ಡಿಯಾಕ್ ಪ್ರಾಬ್ಲಮ್ ಅನ್ನ ಅವರೇ ನೋಡ್ತಿದ್ದಾರೆ. ಅವರಿಗೆ ಪುನೀತ್ ಹಿಸ್ಟ್ರಿ ಚೆನ್ನಾಗಿ ಗೊತ್ತು. ಅದೇ ಕಾರಣಕ್ಕೆ ವಿಕ್ರಮ್ ಆಸ್ಪತ್ರೆಯನ್ನ ರೆಫರ್ ಮಾಡಿದೆ ಅಂದ್ರು.
ನಾನೇ ಅಪ್ಪು ಫ್ಯಾನ್, ನಾನೇ ಅಪ್ಪು ಅಭಿಮಾನಿ, ಅವ್ರನ್ನ ತುಂಬ ವರ್ಷಗಳಿಂದ ನೋಡ್ಕೊಂಡಿದ್ದೀನಿ. ಈ ಫೀಲಿಂಗ್ ಸಹಜ, ಅವ್ರಿಗೆಷ್ಟು ನೋವಾಗುತ್ತೋ ನನಗೂ ಅಷ್ಟೇ ನೋವಾಗುತ್ತೆ. ಆದರೆ ಡಾಕ್ಟರಾಗಿ ನನಗೆ 100% ಗೊತ್ತು, ನಾವು ಏನೇನು ಮಾಡಿದ್ದೀವೋ ಅಪ್ಪುಗೆ ತುಂಬ ಕರೆಕ್ಟಾಗಿ ಮಾಡಿದ್ದೀವಿ. ಅವ್ರನ್ನ ಸೇವ್ ಮಾಡೋ ಪ್ರತಿ ಪ್ರಯತ್ನ ಒಂದು ಕ್ಲಿನಿಕ್ನಲ್ಲಿ ಏನು ಸಾಧ್ಯವೋ ಅವೆಲ್ಲ ಮಾಡಿದ್ದೀವಿ.
ಈ ಮಧ್ಯೆ ಈ ಒಂದು ಘಟನೆ ಆದ ಬಳಿಕ ಅವರ ಕುಟುಂಬಸ್ಥರನ್ನ ಭೇಟಿ ಮಾಡುವಂಥದ್ದು, ಆ ಥರ ಏನೋ ಅವ್ರ ಜೊತೆ ಚರ್ಚೆ ಮಾಡುವಂಥದ್ದು ಏನೋ ಆಯ್ತಾ?
ಇಲ್ಲ ಸರ್, ಇದ್ರ ಬಗ್ಗೆ ಏನೂ ಚರ್ಚೆ ಮಾಡಿಲ್ಲ.
ಹಾಗೆ ಮುಂದುವರೆದಂತೆ ಮೆಡಿಕಲ್ ಪ್ರೋಟೋಕಾಲ್ ಪ್ರಕಾರವೇ ಅಪ್ಪುಗೆ ಚಿಕಿತ್ಸೆ ನೀಡಲಾಗಿದೆ. ಕ್ಲಿನಿಕ್ನಲ್ಲಿ ಎಷ್ಟರ ಮಟ್ಟಿಗೆ ಟ್ರೀಟ್ಮೆಂಟ್ ಕೊಡಬಹುದೋ ಆ ಪ್ರಕಾರವೇ ಪುನೀತ್ಗೆ ಚಿಕಿತ್ಸೆ ನೀಡಿದ್ದೀನಿ ಅಂದ್ರು ಡಾಕ್ಟರ್ ರಮಣ್ ರಾವ್.
ಇಲ್ಲಿಂದ ಮತ್ತೆ ವಾಪಸ್ ಹೋಗೋದಕ್ಕೂ ಇನ್ನೂ ಅಷ್ಟು ಸಮಯ ಅಂದರೆ ಡಬಲ್ ಟೈಮ್ ನಾವು ವೇಸ್ಟ್ ಮಾಡ್ತೀವಿ. ಇಲ್ಲಿ ವೇಸ್ಟ್ ಮಾಡೋದಕ್ಕೆ ಟೈಮ್ ಇಲ್ಲವೇ ಇಲ್ಲ. ಅದೇ ನಮ್ಮ ಕಾರಲ್ಲಿ ಇವ್ರನ್ನ ಅಲ್ಲಿಗೆ 7 ಮಿನಿಟ್ಸಲ್ಲಿ ಹಾಸ್ಪಿಟಲ್ ತಲುಪಿದ್ದಾರೆ. That is the fastest one can get to hospital.
ಈ ಇದರಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಅಭಿಮಾನಿಗಳಾಗಿರ್ಬೋದು, ಒಂದಷ್ಟು ಜನ ಎಲ್ಲ ಕೂಡ ಆರೋಪ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ನೀವು ಅವರ ಅಭಿಮಾನಿಗಳಾಗಿರ್ಬೋದು, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನಾನೇ ಅಪ್ಪು ಫ್ಯಾನ್, ನಾನೇ ಅಪ್ಪು ಅಭಿಮಾನಿ.
ಅಪ್ಪು ಕಾರ್ನಲ್ಲಿ ಅವರನ್ನ ಕಳಿಸಿದ್ದು ಯಾಕೆ? ಅಭಿಮಾನಿಗಳ ಸಂದೇಹಕ್ಕೆ ಡಾಕ್ಟರ್ ರಾವ್ ಕೊಟ್ಟ ಸ್ಪಷ್ಟನೆ ಏನು? ಅಭಿಮಾನಿಗಳ ಪ್ರಶ್ನೆ, ಅನುಮಾನ ಇಲ್ಲಿಗೆ ಮುಗಿಯೋದಿಲ್ಲ. ಅಪ್ಪು ಅವರನ್ನ ಆಂಬ್ಯುಲೆನ್ಸ್ನಲ್ಲೇ ಕಳಿಸಬಹುದಿತ್ತಲ್ಲ, ಅದರ ಬದಲು ಕಾರ್ನಲ್ಲಿ ಕಳಿಸಿದ್ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೂ ರಿಯಾಕ್ಟ್ ಮಾಡಿದ ಡಾಕ್ಟರ್ ರಮಣ್ ರಾವ್, ಅಪ್ಪು ಉಸಿರಾಟ, ಹೃದಯದ ಬಡಿತ ಎಲ್ಲವೂ ನಾರ್ಮಲ್ ಆಗೇ ಇತ್ತು. ಆಂಬ್ಯುಲೆನ್ಸ್ ಬರೋದಕ್ಕೆ ತಡವಾಗುತ್ತೆ, ಆ ಕಾರಣಕ್ಕೆ ಅಪ್ಪು ಅವರನ್ನ ಕಾರ್ನಲ್ಲಿ ಕಳಿಸಲಾಯಿತು ಅಂತ ಕ್ಲಾರಿಟಿ ಕೊಟ್ರು.
ಈ ಬೆಳವಣಿಗೆ ಏನಾಗ್ತಾ ಇದೆ ಎಲ್ಲದು ಕೂಡ ದೂರು ಕೊಡೋಕೆ ಮುಂದಾಗಿದ್ದಾರೆ. ಈ ಒಂದು ಸಾಕಷ್ಟು ಬೆಳವಣಿಗೆ ನಿಮಗೂ ಕೂಡ ಅಪರಿಚಿತ ಬೆದರಿಕೆ ಕರೆಗಳೇನೋ ಬರ್ತಾ ಇದ್ದಾವೆ ಅಂತ.
ಇಲ್ಲ ಸರ್, ನನಗೆ ಇದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ. ನಿಮ್ಮ ಮೀಡಿಯಾ ಮೂಲಕ ನನಗೆ ಗೊತ್ತಾಗಿರೋದು ಅಷ್ಟೇ.
ಅವತ್ತು ಆಸ್ಪತ್ರೆಗೆ ಬಂದಂಥ ಸಂದರ್ಭದಲ್ಲಿ ಮೇಡಮ್ ಜೊತೆ ಈ ಒಂದು ಅವ್ರ ಸಿಚುವೇಶನ್ ಹೇಗಿತ್ತು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರೆ ಆಸ್ಪತ್ರೆ ನಿಮ್ಮ ಕ್ಲಿನಿಕ್ ಮೇಡಮ್
ಇಲ್ಲ ಸರ್, ಅಲ್ಲಿ ಟೈಮೇ ಇರಲಿಲ್ಲ, ಬೇರೆ ಏನು ಡಿಸ್ಕಸ್ ಮಾಡಿ ಸೆಕೆಂಡ್ ಟು ಸೆಕೆಂಡ್ ಇವೆಲ್ಲ.
ಸರ್, ನಿಮಗೆ ಮತ್ತು ರಾಜ್ ಫ್ಯಾಮಿಲಿಯವರ ಜೊತೆ ಎಷ್ಟು ವರ್ಷಗಳಿಂದ ಅವರು ನಿಮ್ಮ ಫ್ಯಾಮಿಲಿ ಒಂದು ಡಾಕ್ಟರ್ ಆಗಿ ಎಷ್ಟು ವರ್ಷಗಳಿಂದ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು? ಅದರಲ್ಲಿ ಪ್ರಮುಖವಾಗಿ ಅಪ್ಪು ಯಾವಾಗಾದರೂ ಬಂದ ಸಂದರ್ಭದಲ್ಲಿ ಈ ಥರ ಬೆಳವಣಿಗೆಗಳೇನೋ ಇತ್ತಾ? ಇದೇ ಫಸ್ಟ್ ಟೈಮಾ ಹೇಗೆ?
ಅಪ್ಪು ಉಳಿಸೋದಕ್ಕೆ ಎಲ್ಲಾ ಪ್ರಯತ್ನ ಮಾಡಿದ್ದೀನಿ, ನಾನು ಕೂಡ ಅಪ್ಪು ಫ್ಯಾನ್ ಅಂದ್ರು ರಮಣರಾವ್. ಅಭಿಮಾನಿಗಳ ಆರೋಪದ ಬಗ್ಗೆ ಮಾತನಾಡಿದ ಡಾಕ್ಟರ್ ರಮಣರಾವ್, ನಾನು ಕೂಡ ಅಪ್ಪು ಅಭಿಮಾನಿ. ಒಬ್ಬ ಡಾಕ್ಟರ್ ಆಗಿ ಅಪ್ಪುನ ಉಳಿಸೋದಕ್ಕೆ ಏನೆಲ್ಲ ಮಾಡೋಕೆ ಸಾಧ್ಯವೋ ಎಲ್ಲವನ್ನೂ ಮಾಡಿದ್ದೀನಿ ಅಂದ್ರ.
ನಾನು Rajkumar family ಮೆಂಬರ್, ಹೊರಗೆ ಅವನಲ್ಲ. ಅವ್ರು ನನ್ನ ಹಾಗೇ ಟ್ರೀಟ್ ಮಾಡ್ತಾರೆ, ಅಷ್ಟೇ ರೆಸ್ಪೆಕ್ಟ್, ಅಷ್ಟೇ ಲವ್, ಅಷ್ಟೇ ಎಫೆಕ್ಷನ್ ಸರ್. ಅಪ್ಪುಗೆ ಯಾವುದು ಪ್ರಾಬ್ಲಮ್ ಇರಲೇ ಇಲ್ಲ. ಮಾಮೂಲಾಗಿ ಬಂದರೆ ರೊಟೀನ್ ಚೆಕಪ್ಸ್, ಅದು ಬಿಟ್ಟರೆ ಯಾವುದು ಬೇರೆ problems. Healthiest member in the family.
ಕಳೆದ 30 ವರ್ಷಗಳಿಂದ ಡಾಕ್ಟರ್ ರಮಣರಾವ್ ರಾಜ್ ಕುಟುಂಬದ ಫ್ಯಾಮಿಲಿ ಡಾಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಾನು ಕೂಡ ರಾಜ್ ಕುಟುಂಬದ ಸದಸ್ಯ ಇದ್ದ ಹಾಗೆ ಅಪ್ಪುರನ್ನು ತುಂಬಾ ವರ್ಷಗಳಿಂದ ನೋಡ್ತಾ ಬಂದಿದ್ದೀನಿ. ಅವರು ಫಿಟ್ ಅಂಡ್ ಫೈನ್ ಆಗಿದ್ರು ಅಂತ ಹೇಳಿದ್ರು. ಡಾಕ್ಟರ್ ರಮಣ್ ರಾವ್ಗೆ ಬೆದರಿಕೆ ಆರೋಪ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ಪ್ರಶ್ನೆಗಳಿಗೆ, ಅಪ್ಪು ಅಭಿಮಾನಿಗಳ ಅನುಮಾನಕ್ಕೆ, ಆರೋಪಗಳಿಗೆ ರಮಣ್ ರಾವ್ ಕ್ಲಾರಿಟಿ ನೀಡಿದ್ದಾರೆ. ಈ ನಡುವೆ ಡಾಕ್ಟರ್ ರಮಣ್ ರಾವ್ ಬೆದರಿಕೆ ಆರೋಪಗಳು ಕೇಳಿ ಬರ್ತಿವೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ರಮಣ್ ರಾವ್ ಮನೆ ಹಾಗೂ ಕ್ಲಿನಿಕ್ಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಎರಡು ಕಡೆ ಬ್ಯಾರಿಕೇಡ್ ಹಾಕಿ ಒಂದು ಕೆಎಸ್ಆರ್ಟಿಸಿ ತುಕಡಿ ನಿಯೋಜನೆ ಮಾಡಲಾಗಿದೆ. ಮತ್ತಷ್ಟು ಪೊಲೀಸ್ ಭದ್ರತೆ ಹೆಚ್ಚಳವಾಗಿದೆ. ಇನ್ನು ಅಪ್ಪು ಅಭಿಮಾನಿಗಳು ಡಾಕ್ಟರ್ ವಿರುದ್ಧ ದೂರು ಕೊಟ್ಟಿರೋದ್ರ ಬಗ್ಗೆ ಮಾತನಾಡಿದ ಶಿವಣ್ಣ ಭಾವುಕರಾಗಿಯೇ ರಿಪ್ಲೈ ಮಾಡಿದ್ರು. ಅವನೇ ಈಗ ಬದುಕಿಲ್ಲ, ಇವೆಲ್ಲ ಏನಕ್ಕೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಅಪ್ಪು ಸಾವಿನ ವಿಚಾರವನ್ನ ನೆನೆಸ್ಕೊಂಡ್ರೆ ಒಂದು ವಿಚಾರ ಅಂತೂ ಸತ್ಯ ಅನ್ಸುತ್ತೆ. ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ಅನ್ನೋದು. ಹಾರ್ಟ್ ಅಟ್ಯಾಕ್ ಆದಾಗ 15ರಿಂದ 20 ನಿಮಿಷ ಗೋಲ್ಡನ್ ಟೈಮ್ ಅಂತ ಹೇಳ್ತೀವಿ. ಅಷ್ಟರಲ್ಲೇ ತಕ್ಷಣ ಎಚ್ಚೆತ್ತುಕೊಂಡು ಅವರನ್ನ ಆಸ್ಪತ್ರೆಗೆ ಸೇರಿಸಿದ್ರೆ ಉಳಿಯೋ ಚಾನ್ಸಸ್ ಹೆಚ್ಚಿರುತ್ತೆ ಅಂತ ವೈದ್ಯ ಲೋಕವೇ ಹೇಳುತ್ತೆ. ಅಪ್ಪುನ ಉಳಿಸ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯಲ್ಲೂ ಟ್ರೈ ಮಾಡಲಾಯ್ತು. ಆದ್ರೆ ವಿಧಿಯ ಆಟದ ಮುಂದೆ ಎಲ್ಲಾ ಪ್ರಯತ್ನವೂ ವ್ಯರ್ಥವಾಯಿತು. ತಮ್ಮ ನೆಚ್ಚಿನ ನಾಯಕನನ್ನ ಕಳೆದುಕೊಂಡಿರೋ ಅಭಿಮಾನಿಗಳು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಹೀಗೆ ಮಾಡಿದ್ರೆ ಅಪ್ಪು ಬದುಕ್ತಿದ್ರೇನೋ, ಹಾಗ್ ಮಾಡಿದ್ರೆ ಪುನೀತ್ ಇವತ್ತು ನಮ್ಮೊಂದಿಗೆ ಇರ್ತಿದ್ರೇನೋ ಅಂತ ಅಭಿಮಾನಿಗಳು ರೋಧಿಸ್ತಿದ್ದಾರೆ. ಅಪ್ಪು ಭೌತಿಕವಾಗಿ ನಮ್ಮ ಜೊತೆಗೆ ಇಲ್ಲದಿದ್ರೂ ಚಂದನವನ ಹಾಗೂ ಅಭಿಮಾನಿಗಳು ಅಪ್ಪುರನ್ನ ಬೇರೆ ಬೇರೆ ರೀತಿಯಲ್ಲಿ ನೆನೆಸ್ಕೊಳ್ತಿದ್ದಾರೆ.
ಕನ್ನಡದ ಯುವರತ್ನ ನಮ್ಮನ್ನಗಲಿ ಒಂದು ವಾರ ಕಳೆದ್ರೂ ಅಭಿಮಾನಿಗಳು ಮಾತ್ರ ಅವರನ್ನ ಎಲ್ಲಾ ರೀತಿಯಲ್ಲೂ ನೆನಪಿಸಿಕೊಳ್ತಿದ್ದಾರೆ. ಸಮಾಧಿಗೆ ಭೇಟಿ ಕೊಡೋದ್ರ ಮೂಲಕ, ರಂಗೋಲಿಯಲ್ಲಿ ಚಿತ್ರವನ್ನಾಗಿ ಅರಳಿಸೋದ್ರ ಮೂಲಕ ಪುನೀತ್ಗೆ ಶ್ರದ್ಧಾಂಜಲಿ ಸಲ್ಲಿಸ್ತಿದ್ದಾರೆ. ಈ ಬಗ್ಗೆ ಹೇಳ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಕನ್ನಡವಿದು ಕನ್ನಡ, ಬನ್ನಿ ನಮ್ಮ ಸಂಗಡ.
ನಾವಾದಿವ ನುಡಿಯೇ ಕನ್ನಡ ನುಡಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಬಾರಿಸು ಕನ್ನಡ ಡಿಂಡಿಮವ,
ಓ ಕರ್ನಾಟಕ ಹೃದಯ ಶಿವ.
ಈ ಕನ್ನಡ ಮಣ್ಣನ್ನು ಮರಿವಿದ ಓ ವಿಮಾನಿ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಎಲ್ಲಾದರೂ ಇರು, ಎಂತಾದರೂ ಇರು.
ಅಪ್ಪಿಕೋ ಕನ್ನಡವ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ. ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಶುಭಾಶಯಗಳು.
ನವೆಂಬರ್ 1ನೇ ತಾರೀಕು ನಮ್ಮ ಕನ್ನಡ ನಾಡಿನ ಉಗಮ ಅಥವಾ ರಾಜ್ಯೋತ್ಸವ ಸಂಭ್ರಮ ಇದ್ದ ದಿನ ಅದು. ಕನ್ನಡಿಗಳಾಗಿ ಕನ್ನಡವನ್ನು, ಕನ್ನಡ ಭಾಷೆಯನ್ನು ಪ್ರೀತಿಸುವ ವ್ಯಕ್ತಿಯಾಗಿ ನನಗೆ ತುಂಬ ಗೌರವ, ಅಭಿಮಾನ ಕನ್ನಡ ನಾಡಿನ ಮೇಲೆ. 2000 ವರ್ಷಗಳ ಇತಿಹಾಸವುಳ್ಳ, ಸುಂದರವಾದ ಅಕ್ಷರಗಳುಳ್ಳ ಮತ್ತು ಅತ್ಯಂತ ಸಂವೇದನಾಶೀಲ ಮತ್ತು ಸಜ್ಜನರಾದ ಕನ್ನಡಿಗರಿಗೆ ನನ್ನ ಶುಭಾಶಯಗಳು. ಪ್ರತಿಷ್ಠಾನದ ವತಿಯಿಂದನೂ ಮತ್ತೊಮ್ಮೆ ಶುಭಾಶಯಗಳು. ಬನ್ನಿ ಎಲ್ಲರೂ ಒಂದಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸೋಣ, ಸಂಭ್ರಮಿಸೋಣ. ನಮಸ್ಕಾರ.
ಕನ್ನಡವಿದು ಕನ್ನಡ, ಬನ್ನಿ ನಮ್ಮ ಸಂಗಡ.
ನಾವಾದಿವ ನುಡಿಯೇ ಕನ್ನಡ ನುಡಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಬಾರಿಸು ಕನ್ನಡ ಡಿಂಡಿಮವ,
ಓ ಕರ್ನಾಟಕ ಹೃದಯ ಶಿವ.
ಈ ಕನ್ನಡ ಮಣ್ಣನ್ನು ಮರಿವಿದ ಓ ವಿಮಾನಿ.
ಸಿರಿ ಕನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಎಲ್ಲಾದರೂ ಇರು, ಎಂತಾದರೂ ಇರು.
ಅಪ್ಪಿಕೋ ಕನ್ನಡವ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ. ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕರುನಾಡ ಕಣ್ಮಣಿ ಪುನೀತ್ ನಮ್ಮನ್ನ ಭೌತಿಕವಾಗಿ ಆಗಲಿರಬಹುದು, ಆದರೆ ಅಭಿಮಾನಿಗಳ ಎದೆಯಲ್ಲಿ ಅವರು ಯಾವಾಗಲೂ ಚಿರಸ್ಥಾಯಿಯಾಗಿರ್ತಾರೆ. ಅಭಿಮಾನಿಗಳ ಅಭಿಮಾನ ಯಾವ ರೀತಿಯಾಗಿದೆ ಅಂದ್ರೆ, ಪ್ರೇಮಿಗಳಿಬ್ರು ಅಪ್ಪು ಸಮಾಧಿ ಎದುರೇ ನೂತನ ಜೀವನಕ್ಕೆ ಕಾಲಿಡಲು ನಿರ್ಧರಿಸಿದ್ದಾರೆ. ಈ ಎಲ್ಲ ಅಪರೂಪದ ದೃಶ್ಯಾವಳಿಗಳನ್ನ ತೋರಿಸ್ತೀವಿ ನೋಡಿ.
ಅಭಿಮಾನಿಗಳಿಗೆ Puneeth Rajkumar ಮೇಲೆ ಅದ್ಯಾವ ಪರಿ ಪ್ರೀತಿ ಅಭಿಮಾನ ಅಂದ್ರೆ ಸಮಾಧಿ ಬಳಿ ಮದುವೆಯಾಗಲು ನವಜೋಡಿಯೊಂದು ಬಂದಿತ್ತು. ಕಳೆದ 2 ವರ್ಷಗಳಿಂದ ಬಳ್ಳಾರಿಯ ಗಂಗಾ ಹಾಗೂ ಗುರುಪ್ರಸಾದ್ ಪರಸ್ಪರ ಪ್ರೀತಿಸ್ತಿದ್ರು. ಇಬ್ಬರಿಗೂ Puneeth Rajkumar ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸಮಾಧಿ ಬಳಿ ನಾವು ಮದುವೆ ಆಗಲು ನಿರ್ಧರಿಸಿದ್ದೇವೆ ಅಂತ ಈ ಜೋಡಿ ಹೇಳಿದೆ. ಈ ರೀತಿ ಅಭಿಮಾನ ನೋಡಿ ಅಪ್ಪು ಮನಸ್ಸು ಇನ್ನೆಷ್ಟು ಸಂತೋಷ ಆಗಿರ್ಬೇಡ ಹೇಳಿ. ಪುನೀತ್ ಚಿತ್ರವನ್ನ ರಂಗೋಲಿಯಲ್ಲಿ ಬಿಡಿಸುವ ಮೂಲಕ ಪುತ್ತೂರಿನಲ್ಲಿ ಚಿತ್ರಕಲಾವಿದ ಗಣೇಶ್ ಆಚಾರ್ಯ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಸತತ 7 ಗಂಟೆ ಶ್ರಮ ವಹಿಸಿ ನಗುಮೊಗದ Puneeth Rajkumar ಚಿತ್ರವನ್ನ ರಚಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯ ಕಲಾವಿದ ಪುನೀತ್ ಅಭಿಮಾನಿಯಾಗಿದ್ದು ವಿಭಿನ್ನವಾಗಿ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಪುನೀತ್ ಸಿನಿಮಾ ಅಂದ್ರೆ ಅಭಿಮಾನಿಗಳಲ್ಲಿ ಮಾತ್ರ ಅಲ್ಲ, ಚಿತ್ರಮಂದಿರಗಳಿಗೂ ಬೆಟ್ಟದಷ್ಟು ನಿರೀಕ್ಷೆ ಇರ್ತಿತ್ತು. ಪುನೀತ್ ಸಿನಿಮಾ ಅದೆಷ್ಟೋ ಸಾವಿರಾರು ಜನರ ಬದುಕಿಗೆ ದಾರಿಯಾಗಿತ್ತು, ಅದೆಷ್ಟೋ ಕುಟುಂಬಗಳ ಹೊಟ್ಟೆ ತುಂಬಿಸ್ತಿತ್ತು. ಪುನೀತ್ ಸಿನಿಮಾ ರಿಲೀಸ್ ಆದ್ರೆ ಅಲ್ಲಿ ಹಣ ಗಳಿಕೆಗೆ ಯಾವುದೇ ಕೊರತೆ ಇರ್ತಾ ಇರ್ಲಿಲ್ಲ. ದುಡ್ಡು ಹಾಕಿದ ಪ್ರೊಡ್ಯೂಸರ್ಗಳಿಗೆ ಯಾವುದೇ ರೀತಿ ಮೋಸ ಆಗಿಲ್ಲ. ಇನ್ನು ಯುವರತ್ನನ ಸಿನಿಮಾ ರಿಲೀಸ್ ಆಗುತ್ತಂದ್ರೆ ಚಿತ್ರಮಂದಿರದ ಮಾಲೀಕರು ಕೂಡ ತುದಿಗಾಲಿನಲ್ಲಿ ನಿಂತು ಕಾಯ್ತಿದ್ರು. ಈಗ ಅಪ್ಪು ಸ್ಮರಣಾರ್ಥ ಅಕ್ಟೋಬರ್ 7ನೇ ತಾರೀಕು ಸಂಜೆ 6 ಗಂಟೆಗೆ ಪುಷ್ಪಾಂಜಲಿ, ದೀಪಾಂಜಲಿ, ಗೀತಾಂಜಲಿ, ಬಾಷ್ಪಾಂಜಲಿ ಅರ್ಪಿಸಲು ತಯಾರಿ ಮಾಡಿಕೊಳ್ಳಲಾಗ್ತಿದೆ. ರಾಜ್ಯದಲ್ಲಿ 500ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಪುನೀತ್ಗೆ ನಮನ ಸಲ್ಲಿಸಲಾಗುತ್ತೆ. ಜೀವನದುದ್ದಕ್ಕೂ ಆದರ್ಶವನ್ನೇ ಮೆರೆದ ಪುನೀತ್ ಸಾವಿನಲ್ಲೂ ಸಾರ್ಥಕತೆ ಮೆರೆದಿದ್ದಾರೆ. ನೇತ್ರದಾನ ಮಾಡೋದರ ಮೂಲಕ ನಾಲ್ವರು ಅಂಧರ ಬಾಳಿಗೆ ಬೆಳಕಾಗಿದ್ದಾರೆ. ಪುನೀತ್ ನಮ್ಮನ್ನೆಲ್ಲ ಅಗಲಿದ್ರೂ ಅವರ ನೆನಪು ನಮ್ಮ ಮನಸ್ಸಿನಲ್ಲಿ ಸದಾ ಇರುತ್ತೆ. ಅಪ್ಪು ಎಂದೆಂದಿಗೂ ಅಮರ.
ಅಭಿಮಾನಿಗಳೇ ನಮ್ಮನೆ ದೇವ್ರು ಅಂತ ಹೇಳಿದ್ದ ಅಪ್ಪು ಜೀವನದುದ್ದಕ್ಕೂ ಅದೇ ರೀತಿ ನಡ್ಕೊಂಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ Focus18. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.